ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ಸುದ್ದಿಯಲ್ಲಿರುವಂತಹ ಸ್ಟಾಕ್ಗಳ ಬಗ್ಗೆ ಒಂದಷ್ಟು ಅಪ್ಡೇಟ್ಗಳು ಬಂದಿದ್ದಾವೆ, ಅವುಗಳನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ನಿನ್ನೆ ಈಗಾಗಲೇ ಹಲವಾರು ಸ್ಟಾಕ್ಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಮೋಸ್ಟ್ ಆಫ್ the stocks ನಿನ್ನೆ ಹಾಗೂ ಮೊನ್ನೆ ಕ್ಯೂ ಫೋರ್ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದಂತವಿದ್ವು. ಅವುಗಳ ರಿಸಲ್ಟ್ ನ ಕಾರಣಕ್ಕೆ ಇವತ್ತು ಸುದ್ದಿಯಲ್ಲಿರ್ತವೆ. ಎಲ್ಲ ಸ್ಟಾಕ್ಗಳನ್ನ ಅಬ್ಸರ್ವ್ ಮಾಡಬಹುದು. ಜೊತೆಗೆ ಈಗ ಇನ್ನೊಂದಷ್ಟು ಸ್ಟಾಕ್ಗಳು ಆ ಲಿಸ್ಟ್ಗೆ ಆಡ್ ಆಗುತ್ತೆ. ಬನ್ನಿ ನೋಡೋಣ ಯಾವೆಲ್ಲ ಸ್ಟಾಕ್ಗಳು ಇದಾವೆ ಅಂತ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ Educational Purpose ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಸ್ಟಾಕ್ಗೆ ಹೋಗೋದಕ್ಕಿಂತ ಮುಂಚೆ ಒಂದು ಇಂಪಾರ್ಟೆಂಟ್ ವಿಷಯ ತಿಳ್ಕೊಂಡು ಮುಂದುವರಿಯೋಣ. ಸಿಕ್ಸ್ತ್ ಫೇಸ್ ಎಲೆಕ್ಷನ್ ಶನಿವಾರ ಆಗಿತ್ತು. ಈಗ ಅಪ್ಡೇಟೆಡ್ ಡೇಟಾ ರಿಲೀಸ್ ಆಗಿದೆ, ಎಷ್ಟು ಪರ್ಸೆಂಟೇಜ್ ಆಫ್ ವೋಟಿಂಗ್ ಆಗಿದೆ ಅಂತ. ನೀವು ಇಲ್ಲಿ ನೋಡ್ಬೋದು, sixty three point three six voting ಆಗಿದೆ ಫೇಸ್ ಸಿಕ್ಸ್ ಅಲ್ಲಿ. ಹಾಗೆ ಲಾಸ್ಟ್ ಇಯರ್ ಎಷ್ಟಾಗಿತ್ತು ಅಂತ ನೋಡೋದಾದ್ರೆ, ಸೊ ನೀವು ಇಲ್ಲಿ ನೋಡ್ಬೋದು sixty four point four percent ಆಗಿತ್ತು ಲಾಸ್ಟ್ ಇಯರ್, ಅಂದರೆ ಲಾಸ್ಟ್ ಎಲೆಕ್ಷನ್ ಅಲ್ಲಿ ಟೂ ತೌಸಂಡ್ ನೈನ್ಟೀನ್ ಅಲ್ಲಿ. ಈಗ ಸಿಕ್ಸ್ಟಿ ತ್ರೀ ಪಾಯಿಂಟ್ ತ್ರೀ ಆಗಿದೆ ಅಂತ ದೊಡ್ಡ ಮಟ್ಟದ ಚೇಂಜಸ್ ಏನಲ್ಲ, ಅರೌಂಡ್ ಒನ್ ಪರ್ಸೆಂಟ್ ಕಡಿಮೆ ಆಗಿದೆ ಲಾಸ್ಟ್ ಎಲೆಕ್ಷನ್ಗೆ ಕಂಪೇರ್ ಮಾಡಿದ್ರೆ. ಗೆಳೆಯರಿನ ಇಂಡಿವಿಜುವಲ್ ಸ್ಟಾಕ್ಗಳ ಕಡೆ ಬರೋದಾದ್ರೆ ಟಿ ವಿ ಎಸ್ ಮೋಟಾರ್ಸ್ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಟಾಂಜೇನಿಯಾದಲ್ಲಿ T V S H L X one twenty five launch ಮಾಡಿದೆ ವಿತ್ ಫೈವ್ ಗೇರ್. ಆ ಕಾರಣಕ್ಕಾಗಿ ಟಿ ವಿ ಎಸ್ ಮೋಟಾರ್ಸ್ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು, ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಏನಾದರೂ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅಥವಾ ರಿಯಾಕ್ಷನ್ ಇರುತ್ತಾ ಅಂತ. ನಂತರ ಇಂಡಿಯನ್ ಆಯಿಲ್ ಕಾರ್ಪೊರೇಷನ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಮರ್ಕೆಟರ್ ಪೆಟ್ರೋಲಿಯಂ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಸ್ಟೇಕ್ ಅನ್ನು ಬೈ ಮಾಡಿದೆ ನೂರ ಐವತ್ನಾಲ್ಕು ಕೋಟಿ ಮೊತ್ತಕ್ಕೆ. ಆ ಕಾರಣಕ್ಕಾಗಿ ಇಂಡಿಯನ್ ಆಯಿಲ್ ಕಾರ್ಪೊರೇಷನ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು. ನಂತರ ಆರ್ ವಿ ಎನ್ ಎಲ್ ಬಗ್ಗೆ ಈಗಾಗಲೇ ನಿನ್ನೆ ವಿಡಿಯೋದಲ್ಲಿ ಅಪ್ಡೇಟ್ ಅನ್ನು ಕೊಟ್ಟಿದ್ದೀನಿ. ಕಂಪನಿ ನೂರ ಎಂಬತ್ತೇಳು ಕೋಟಿಗೆ ಬಿಡ್ಡಿಂಗ್ ಮಾಡಿತ್ತು, ಅದರಲ್ಲಿ ಲೋಯೆಸ್ಟ್ ಬಿಡ್ಡರ್ ಆಗಿ ಹೊರಬಂದಿದೆ. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ನೀವು ಅಬ್ಸರ್ವ್ ಮಾಡಬಹುದು ಇವತ್ತು. ನಂತರ ಮ್ಯಾಕ್ರೋಟೆಕ್ ಡೆವಲಪರ್ಸ್ ಸುದ್ದಿಯಲ್ಲಿರುತ್ತೆ. ಕಾರಣ ಈ ಕಂಪನಿ ಕೂಡ ಒಂದು ಅಕ್ವಿಸಿಷನ್ ಮಾಡಿದೆ. ಸಿದ್ಧಿವಿನಾಯಕ್ ರಿಯಾಲ್ಟರ್ಸ್ ಅಲ್ಲಿ ಫಿಫ್ಟಿ ಪರ್ಸೆಂಟ್ ಸ್ಟೇಕ್ ಅನ್ನ ಬೈ ಮಾಡಿದೆ. ಆ ಕಾರಣಕ್ಕಾಗಿ ಮ್ಯಾಕ್ರೋಟೆಕ್ ಡೆವಲಪರ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಇವತ್ತು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಸ್ಟಾಕ್ ಅಲ್ಲಿ ಅಂತ. ನಂತರ ಎನ್ ಟಿ ಪಿ ಸಿ ಸುದ್ದಿಯಲ್ಲಿರುತ್ತೆ. ಕಂಪನಿ ನ್ಯೂಕ್ಲಿಯರ್ ಎನರ್ಜಿ ಬಿಸ್ನೆಸ್ಗೆ ಕಾನ್ಸಂಟ್ರೇಟ್ ಮಾಡಲಿಕ್ಕೆ ನ್ಯೂ ಹೋಲಿ ಓನ್ಡ್ ಸಬ್ಸಿಡಿಯರಿ ಫಾರ್ಮ್ ಮಾಡಲಿಕ್ಕೆ ಅಪ್ರೂವಲ್ ಅನ್ನು ಕೊಟ್ಟಿದೆ. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಈ ಅಪ್ರೂವಲ್ಗೆ ಮತ್ತೆ Ministry of Petroleum and Power ಅಲ್ಲಿಂದ ಕೂಡ ಅಪ್ರೂವಲ್ ಬೇಕಾಗುತ್ತೆ. ಬಟ್ ಈಗ ಕಂಪನಿಯ ಬೋರ್ಡ್ ಅಪ್ರೂವಲ್ ಕೊಟ್ಟಿದೆ. ಮೇ ಬಿ ಮುಂದಿನ ದಿನಗಳಲ್ಲಿ ಮಿನಿಸ್ಟ್ರಿ ಕೂಡ ಅಪ್ರೂವಲ್ ಅನ್ನ ಕೊಡುತ್ತೆ. ಆ ಕಾರಣಕ್ಕಾಗಿ ಎನ್ ಟಿ ಪಿ ಸಿ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ adani ports ನಿಮಗೆ ಈಗಾಗಲೇ ಗೊತ್ತಿದೆ, ಡೀಟೇಲ್ಡ್ ವಿಡಿಯೋ ಶನಿವಾರನೇ ಕವರ್ ಮಾಡಿದ್ದೀನಿ. ಶುಕ್ರವಾರ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಒಂದು ಅಪ್ಡೇಟ್ ಬಂದಿತ್ತು ಸೆನ್ಸೆಕ್ಸ್ ತರ್ಟಿಗೆ ಸಂಬಂಧಪಟ್ಟಂತೆ.
ಸೆನ್ಸೆಕ್ಸ್ಗೆ ಎಂಟರ್ ಆಗ್ತಾ ಇದೆ ಅದಾನಿ ಪೋರ್ಟ್ಸ್ ನೆಕ್ಸ್ಟ್ ಮಂತ್ ಇಂದ. ಅಪ್ಡೇಟ್ ನಿನ್ನೆ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿದೆ, ಅಂದ್ರೆ ಶುಕ್ರವಾರದ ಸೆಷನ್ ಅಲ್ಲಿ. ಅದಕ್ಕೆ ಯಾವ ರೀತಿ ರಿಯಾಕ್ಷನ್ ಸ್ಟಾಕ್ ಅಲ್ಲಿ ಬರುತ್ತೆ ಅನ್ನೋದನ್ನ ಅಬ್ಸರ್ವ್ ಮಾಡಬಹುದು. ಜೊತೆಗೆ ವಿಪ್ರೋ ಈ ಸ್ಟಾಕ್ ಕೂಡ ಸುದ್ದಿಯಲ್ಲಿರುತ್ತೆ. ಯಾಕಂತಂದ್ರೆ ವಿಪ್ರೋ ಸೆನ್ಸೆಕ್ಸ್ ಇಂದ ಆಚೆ ಹೋಗ್ತಾ ಇದೆ, ವಿಪ್ರೋ ಜಾಗಕ್ಕೆ ಅದಾನಿ ಪೋರ್ಟ್ಸ್ ಬಂದು ಕೂರ್ತಾ ಇದೆ. ಹಾಗಾಗಿ ವಿಪ್ರೋಗೆ ಸ್ವಲ್ಪ ಬ್ಯಾಡ್ ನ್ಯೂಸ್. ಈ ಎರಡು ಸ್ಟಾಕ್ ಗಳನ್ನ ನೀವು ಅಬ್ಸರ್ವ್ ಮಾಡಬಹುದು. ಸೊ ವಿಪ್ರೋಗೆ ಬ್ಯಾಡ್ ನ್ಯೂಸ್ ಆದ್ರೆ ಅದಾನಿ ಪೋರ್ಟ್ಸ್ಗೆ ಗುಡ್ ನ್ಯೂಸ್. ನೋಡೋಣ ಸ್ಟಾಕ್ಗಳಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನಂತರ ಇನ್ನು ಕೆಲವು ಸ್ಟಾಕ್ಗಳು ಕೆಲವು ಇಂಡೆಕ್ಸ್ಗಳಿಗೆ ಎಂಟರ್ ಆಗ್ತಾ ಇದಾವೆ. ಅದರಲ್ಲಿ ಟ್ರೆಂಟ್ ಕೂಡ ಎಂಟರ್ ಆಗ್ತಾ ಇದೆ, ಸೆನ್ಸೆಕ್ಸ್ ಫಿಫ್ಟಿ ಇಂಡೆಕ್ಸ್ಗೆ ಎಂಟರ್ ಆಗ್ತಾ ಇದೆ. ಹಾಗಾಗಿ ಟ್ರೆಂಟ್ ಕೂಡ ಅಬ್ಸರ್ವ್ ಮಾಡಬಹುದು, ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಏನಾದರೂ ರಿಯಾಕ್ಷನ್ ಇರುತ್ತಾ ಅಂತ. ನಂತರ ಆರ್ ಇ ಸಿ ಲಿಮಿಟೆಡ್ ಕೂಡ ಸೆನ್ಸೆಕ್ಸ್ ನೆಕ್ಸ್ಟ್ ಫಿಫ್ಟಿಗೆ ಆಡ್ ಆಗ್ತಾ ಇದೆ. ಆ ಕಾರಣಕ್ಕಾಗಿ ಆರ್ ಇ ಸಿನೂ ಕೂಡ ಇವತ್ತು ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಮೊನ್ನೆ ಕೂಡ ಅಂದ್ರೆ ಶುಕ್ರವಾರದ ಸೆಷನ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿತ್ತು. ಬಟ್ ಈ ನ್ಯೂಸ್ ಶುಕ್ರವಾರ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿದೆ. ಸೊ ರಿಯಾಕ್ಷನ್ ಇವತ್ತು ನಮಗೆ ನೋಡ್ಲಿಕ್ಕೆ ಸಿಗುತ್ತೆ. ನೋಡೋಣ ನೆಗೆಟಿವ್ ಇರುತ್ತಾ ಪಾಸಿಟಿವ್ ಇರುತ್ತಾ ಇವೆಲ್ಲ ಅಂತ. ವಿಪ್ರೋಗೆ ನೆಗೆಟಿವ್ ನ್ಯೂಸ್, ಹಾಗೆ ಆರ್ ಇ ಸಿಗಂತೂ ಪಾಸಿಟಿವ್ ನ್ಯೂಸ್, ಟ್ರೆಂಟ್ಗೂ ಕೂಡ ಪಾಸಿಟಿವ್ ನ್ಯೂಸ್. ಸೊ ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ರಿಸಲ್ಟ್ ಕ್ಯಾಲೆಂಡರ್ ಕಡೆ ಬಂದ್ರೆ ಇವತ್ತು ಕೂಡ ಹಲವಾರು ಕಂಪನಿಗಳ ರಿಸಲ್ಟ್ ಇದೆ. ನಂತರ ನೀವು ಇನ್ವೆಸ್ಟ್ ಮಾಡಿರುವಂತ ಯಾವ್ದಾದ್ರು ಕಂಪನಿಯ ರಿಸಲ್ಟ್ ಇದ್ರೆ ಮಿಸ್ ಮಾಡದೆ ಅಬ್ಸರ್ವ್ ಮಾಡಿ. ಸೊ ಆಸ್ಟ್ರಾಜೆನೆಕಾ ರಿಸಲ್ಟ್ ಇದೆ, ಹೇರಂಬ ರಿಸಲ್ಟ್ ಇದೆ, ಇಂಡೋವಿಂಡ್, ಹೀಗೆ ಸುಮಾರು ಕಂಪನಿಗಳ ರಿಸಲ್ಟ್ ಇದೆ. ಇವುಗಳನ್ನ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಅಟ್ಲೀಸ್ಟ್ ನೀವು ಇನ್ವೆಸ್ಟ್ ಮಾಡಿರೋ ಕಂಪನಿಯನ್ನ ಅಬ್ಸರ್ವ್ ಮಾಡಿ, ಬೇರೆದನ್ನ ಮಾಡ್ತಿರೋ ಇಲ್ವೋ ಬೇರೆ ವಿಚಾರ. ಹಾಗೆ next Awfis Space Solutions I P ಒದ ಸಬ್ಸ್ಕ್ರಿಪ್ಷನ್ಗೆ ಇವತ್ತು last day. Grey market premium ನೋಡಬಹುದು, ನೂರ ಹದಿಮೂರು ರೂಪಾಯಿ ಟ್ರೇಡ್ ಆಗ್ತದೆ. ಇಶ್ಯೂ ಪ್ರೈಸ್ ಬಂದು ತ್ರೀ ಏಯ್ಟಿ ತ್ರೀ. ಸೊ ನಾನೂರ ತೊಂಬತ್ತಾರಕ್ಕೆ ಲಿಸ್ಟ್ ಆಗುವಂತ ಚಾನ್ಸಸ್ ಇರುತ್ತೆ ಇದೇ ರೀತಿ ಪ್ರೀಮಿಯಂ ಮುಂದುವರೆದ್ರೆ. Overall twenty nine point five percent premium ಅಲ್ಲಿ ಆಸ್ ಆಫ್ now trade ಆಗ್ತಾ ಇದೆ. Around thirty seven thirty six range ಅಲ್ಲಿ ಇತ್ತು, ಸ್ವಲ್ಪ ಕಡಿಮೆ ಆಗಿದೆ. ಸೊ ಟ್ವೆಂಟಿ ನೈನ್ ಪರ್ಸೆಂಟ್ ಇದೆ, not bad, ಒಳ್ಳೆ ರಿಟರ್ನ್ಸ್ ಅಂತಾನೆ ಅನ್ಬೋದು. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಟ್ರೈ ಮಾಡ್ಬೋದು. ಇವತ್ತು ಲಾಸ್ಟ್ ಡೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಕ್ಕೆ, ಅಂದ್ರೆ ಅಪ್ಲೈ ಮಾಡ್ಲಿಕ್ಕೆ. ನಂತರ ಗಿಫ್ಟ್ ನಿಫ್ಟಿ ಕಡೆ ಬಂದ್ರೆ ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ ಅಂತಾನ. ಸದ್ಯದ ಮಟ್ಟಿಗೆ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಗಿಫ್ಟ್ ನಿಫ್ಟಿಯಲ್ಲಿದೆ. ಮಾರ್ನಿಂಗ್ ಓಪನಿಂಗ್ ಸ್ವಲ್ಪ ನೆಗೆಟಿವ್ ಆಗಿ ಇತ್ತು, ನಂತರ ಈಗ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇದೆ. ಹಾಗೆ ಇನ್ನೂ ಒಂದು ಪಾಸಿಟಿವ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ ಏಷ್ಯನ್ ಮಾರ್ಕೆಟ್ಸ್ ಚೆನ್ನಾಗಿ ಟ್ರೇಡ್ ಆಗ್ತಿದೆ. ಆಲ್ಮೋಸ್ಟ್ ಎಲ್ಲಾನು ಕೂಡ ಪಾಸಿಟಿವ್ ಆಗಿ ಇದಾವೆ, ಸೆಟ್ ಕಂಪೋಸಿಟ್ ಬಿಟ್ಟು ಎಲ್ಲಾನು ಕೂಡ ಪಾಸಿಟಿವ್ ಆಗಿ ಟ್ರೇಡ್ ಆಗ್ತಿದಾವೆ. ನಂತರ ನಾವು ಒಂದ್ಸಲ ಡೌ ಜೋನ್ಸ್ ನೋಡೋದಾದ್ರೆ ಇಲ್ಲಿ ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಇದೆ, forty seven forty eight points Dow Jones futures trade ಆಗ್ತಾ ಇದೆ. ಸೊ ನೋಡೋಣ, ಫಾರ್ the best ಅಂತ ಬಿಗ್ ನೆಗೆಟಿವ್ ಏನಿಲ್ಲ, ಫ್ಲಾಟಿಶ್ ಇದೆ. ಮೇ ಬಿ ಫ್ಲಾಟಿಶ್ ಆಗಿ ಓಪನ್ ಆಗ್ಬೋದು ಮಾರ್ಕೆಟ್ ಕೂಡ. ನಂತರ performance depends on the news. ಸದ್ಯದ ಮಟ್ಟಿಗೆ ಅಂತ ಬಿಗ್ ನೆಗೆಟಿವ್ ನ್ಯೂಸ್ ಅಂತೂ ಏನಿಲ್ಲ. ಸೊ ನೋಡೋಣ, ಹಾಗಾಗಿ ಹಾಗಾಗಿ ನಾರ್ಮಲ್ ಪರ್ಫಾರ್ಮೆನ್ಸ್ ಕಂಡು ಬಂದ್ರು ಬರ್ಬೋದು. ಸರಿ ಗೆಳೆಯರೆ, ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.